ಶುಭಾಶಯಗಳು. ನನ್ನ ಹೆಸರು ಸೌಮ್ಯ ಶ್ರೀಕಾಂತ್ ಕುಡಿಗೂರ್. ವಿಶ್ವದ ರೇಬಿಸ್ ದಿನವನ್ನು ಸೆಪ್ಟೆಂಬರ್ 28ರಂದು ಆಚರಿಸುತ್ತೇವೆ. ಇಂದು ಸೆಪ್ಟೆಂಬರ್ 29, 2025. ನಾವೆಲ್ಲರೂ BLD AVS Ayurvedic ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ರೇಬಿಸ್ ಪ್ರಯುಕ್ತವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ಕಿರುನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಪಾತ್ರಗಳ ಪರಿಚಯ.
ನಾನು ವಿಕಿಯ ಫ್ರೆಂಡ್ ಪಾತ್ರ ನಿಭಾಯಿಸುತ್ತಿದ್ದೇನೆ.
मैं नाटी वैद्य का रोल कर रहा हूँ।
ನಾನು ವಿಕ್ಕಿಯ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
ನಾನು ರಾಮು ವಿಕ್ಕಿಯ ತಂದೆಯ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
मी डॉक्टरचा रोल प्ले करत आहे. मैं डॉक्टर का रोल प्ले करने वाली. ನಾನು ವೈದ್ಯರ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಾನು ಶಾರದಾ, ವಿಕಿಯ ತಾಯಿ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಾನು ಸವಿತಾ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾನು ಸರೋಜ ಎಂಬ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಈಶ್ವರಿ.
ಕಿರುನಾಟಕವನ್ನು ಪ್ರಾರಂಭಿಸೋಣ. ಸೌಂಡ್ ಯಾರಸ್ತಾರಲ್ಲೇ?
ಸೌಂಡ್.
ತೆರಳುತ್ತಿದ್ದಾನೆ. ಮನೆಯ ಸನ್ನಿವೇಶ.
ಅಮ್ಮ, ನಾ ಮನೆಗೆ ಬಂದೆ.
ಕಾಲ ಕೈ ತೊಕ್ಕೋ, ಊಟಕ್ಕೆ ಹಾಕೊಡ್ತೇನೆ.
ಹಾ.
ಏ, ಊಟ ಮಾಡಿ ಹೋಗು.
ಇಲ್ಲ ಇಲ್ಲ, ನನ್ ದೋಸ್ತ್ ಬಂದಾನ, ನಾ ಆಟ ಆಡಕ್ ಹೋಗ್ಬರ್ತೇನೆ ಆಮೇಲೆ.
ಆಯ್ತಾ, ಹುಷಾರ ಹೋಗು.
ಹಾ.
ಅದಿದೆ ಮೈಕ್ ಮೈಕ್ ಮೈಕ್.
ಯಾವ್ದು?
ಮೈಕ್ ಇದೆ.
ಕೇಳ ಕೇಳುವಂತ.
ಇದೆ ಇದೆ.
ಹೇಳಿ ಹೇಳಿ.
ಇಲ್ಲ ಇಲ್ಲ.
ಅಂಟಿರಿ, ಅಂಟಿರಿ, ಜಲ್ದಿ ಬರ್ರಿ ಸ್ವಲ್ಪ.
ಓ, ಏ, ಎಲ್ಲಿ ಹೋಗಿದ್ರು? ಏನ್ ಮಾಡ್ಕೊಂಡ್ ಬಂದ್ರಿ?
ಅಕ್ಕ, ಆಟ ಆಡಕ್ ಹೋಗಿದ್ವಿ ರೀ.
ನೀವ್ ಹೋಗ್ಬೇಡ ಅಂದ್ರೆ ಕೇಳ್ತೀರ? ಎಲ್ಲಾರ ಹೋಗಿ ಏನಾರ ಮಾಡ್ಕೊಂಡ್ ಬರತ್ತ ಒಟ್ಟ. ಹಿಂಗ ಬರ್ತದನ?
ಇಲ್ರಿ ಆಂಟಿ.
ಹೋಗ್ ಕುಂದ್ರ ಹೋಗ. ಸುಮ್ಮ ಊಟ ಮಾಡಿ ಮನ್ಯಾಗ ಕುಂದ್ರಾಕ್ ಬರಂಗಿಲ್ಲ. ಅರ್ಶಿನ ಹಚ್ಚ ಆಗ್ಬೇಕಿತ್ ನಿನಗ. ಮನ್ಯಾಗ ಕುಂದ್ರ ಅದ ಕುಂದರ್ತೇನ?
ಆಯ್ತಾ, ಆರಾಮಾಗ್ತದ ಕುಂದ್ರ.
ಏ ಎಲ್ಲದಿ ಬಾ ಇಲ್ಲಿ, ಕಾಯಿಪಲ್ಲೆ ತೊಗೊಂಡಿನಿ ತಗೋ. ವಿಕ್ಕಿ ಒಂದ್ ಗ್ಲಾಸ್ ನೀರ್ ತೊಗೊಂಬಾ.
ತೋರ್ ನೀರ್.
ವಿಕ್ಕಿ ಹೇಳಿದ್ರೆ ನೀರ್ ತೊಗೊಂಬಂದು ಅವೇ ಮಾಡ್ಕೊತಾನೆ.
ಅವ ಮಧ್ಯಾಹ್ನ ಆಟ ಆಡಕ್ ಹೋಗಿದ್ದ, ನಾಯಿ ಕಡ್ಸ್ಕೊಂಡ್ ಬಂದಾನ.
ಮೈಕ್ ಮ್ಯಾಗ ಹಿಡಿ ವೆಂಕಟೇಶ್, ಮೈಕ್ ಮ್ಯಾಗ.
ನಾಯಿ ಕಡ್ಸ್ಕೊಂಡ್ ಬಂದ ನೋಡಿ ನಡಿ. ಯಾವಾಗ ಹೋಗಿದ್ದು ಮಧ್ಯಾಹ್ನ? ಎಲ್ಲಿ ಕಡ್ದು ನೋಡೋಣ.
ಅವ್ನಿಗೆ ಮೈಕ್ ಹಿಡೀರಿ ಶ್ವೇತಾ.
ಅವ್ನಿಗೆ ಹೇಳಕ್ ಬರಲ್ಲ, ಹೊರ ಹೋಗ್ಬೇಡ ಅಂತ ನಿಂಗೆ ಹೇಳಕ್ ಬರಲ್ಲ.
ನಾ ಹೋಗ್ಬೇಡ ಅಂತಿದ್ದೆ, ಊಟ ಮಾಡಿ ಮನ್ಯಾಗ ಕುಂದ್ರ ಅಂದ್ರ ಆಡಕ್ ಹೋದವ.
ಅವಂಗಾರ ಗೊತ್ತಿಲ್ಲ, ನಿನಗಂತ್ರ ಏನ್ ಕೇಳಕ್ ಬರಲ್ಲ.
ನಾ ಹೇಳಿದ್ದು ಹೋಗ್ಬೇಡ ಅಂತ ಹೇಳಿ.
ಇರ್ಲಿ, ಏನಾಗಲ್ಲ. ನಾವು ಒಬ್ಬರು ನಾಟಿ ಹೋದ್ರೆ ಪ್ರಚಾರ ನಾಳೆ ತೋರ್ಸ್ಕೊಂಬೇಡ ಮಾಹಿತಿ ರೆಸ್ಟ್ ಮಾಡಿ ಸದ್ಯಕ್ಕೆ ಈಗ.
ನಾಟಿ ವೈದ್ಯರ ಬಳಿಯ ಸನ್ನಿವೇಶ.
ಮೈಕ್ ಕೊಡು, ಮೈಕ್ ಕೊಡು.
ಏ
ಅದು ವಯರ್ ವಯರ್.
ನಮಸ್ಕಾರ, ಬರ್ರಿ ಬರ್ರಿ. ಏನಾಗಿದೆ ಇವನೀಗ?
ಇಲ್ಲಿ ನಮ್ಮ ಮಗ ಹೊರಗಡೆ ಆಟ ಆಡ್ತಾನೆ, ನಾಯಿ ಕಚ್ಕೊಂಡ್ ನೋಡ್ರಿ, ಏನಾಗಿದೆ ನೋಡ್ರಿ ಸ್ವಲ್ಪ.
ನೀನ್ ಯಾಕೆ ಬಂದಿಲ್ಲ?
ಮನ್ಯಾಗ ಆರಾಮ್ ಆಗ್ತದ ಅಂತ ಅರ್ಶನ ಹಚ್ಚಿದೇವ್ರಿ, ಆರಾಮ್ ಆಗ್ಲಿಲ್ರಿ, ಅದಕ್ಕೆ ಕರ್ಕೊಂಡ್ ಬಂದಿದ್.
ಈ ಕಡೆ ಬಾ.
ಏನಾಗಲ್ಲ,
ನೀರ್ ಮಂತ್ರಿಸ್ ಕೊಡ್ತೀನಿ, ನಾಳ ಕಟ್ತೀನಿ, ಏನ್ ಆಗಲ್ಲ, ಸರಿ ಆಗ್ತಾನ ಅವ.
ಮನೆಗೆ ಹೋದ್ಬಿಡಕ್ ನೀ ಹೋಗ್ತೇನ? ಹಚ್ಚ ಬಿಚ್ಚ ಮೈಕ್ ಎಲ್ಲರಿಗೂ ಒಂದೊಂದ್ ಇದ್ರೆ ಕರೆಕ್ಟ್ ಅಂತ ಹೇಳಿ ಹಾಕ್ಯಾರ, ವಾಟರ್ ಅದೆಲ್ಲ ಕವರ್ ಆಗ್ತದ ಅನ್ನೋ. ಈಗ ನೆಕ್ಸ್ಟ್ ಏನಾದ್ಲೆ ನೀ ಹೋಗ್ತೀನ? ನೀನೇ ಹೋಗ್ಬೇಕು ಸುಮ್ಮ ಅಷ್ಟೇ. ಮೊದ್ಲ ಮನೆ.
ಏನಿಲ್ಲ ನೋಡ್ರಿ, ಮನ್ಯಾಗ ಅಡ್ಗಿ ಮಾಡಿ ಕುಂತಿದ್ದೆ. ಈಗ ನೀವ್ ಹೇಳ್ರಿ.
ಆಕಿನ ಬಲ್ಲಿ ಹೋಗ್ಬೇಕು, ಈಕಿ ಬರ್ತಾಳ ಅವಾಗ ಇಸ್ಕೋ.
ಅವ ನಿನ್ನೆ ಆಟ ಆಡಕ್ ಹೋದಾಗ ನಾಯಿ ಕಡ್ಸ್ಕೊಂಡ್ ಬಂದನ್ರಿ. ಅವ್ರಪ್ಪ ನಾಟಿ ವೈದ್ಯರ ಕಡೆ ಹೋಗಲ್ಲ ಅಂದಿದ್ರು, ಅದಕ್ಕ ಕರ್ಕೊಂಡ್ ಹೋಗಿದ್ವಿ.
ಹೌದ್ರಿ, ಹಂಗಾರ ಕಡಿ ಮತ್ತೆ ತಗೋರಿ.
ಆಯ್ತು.
ನೀ ಹೋಗ್, ಮೈಕ್ ತಗೋ, ಮೈಕ್ ಇಲ್ಲೇ ನಿಂದ್ರ.
ಸರೋಜಕ್ಕ, ಸರೋಜಕ್ಕ, ಎಲ್ಲೊಂಟೀರಿ? ಇಲ್ರಿ, ಇಲ್ಲೇ ಶಾರದಕ್ಕರ್ ಮನಿಗ್ ಹೋಗಿ ಬಂದಿದ್ದೀನ್ರಿ.
ಮೈಕ್ ಹಿಡಿಸಕೀಗ.
ನಿನ್ನೆ ಅವ್ರ ಮಗ ನಾಯಿ ಕಟ್ಸ್ಕೊಂಡ್ ಬಂದಾನತ್ರಿ, ನಾಟಿ ವೈದ್ಯರ್ ತಕ್ ಹೋಗಿ ತೋರ್ಸ್ಕೊಂಡ್ ಬಂದಾನ ನೋಡ್ರಿ.
ಸರಿ ತಗೋರಿ.
ಆಯ್ತ್ ತಗೋರಿ, ಬರ್ತೀನಿ.
2 ದಿನಗಳ ನಂತರ.
ವಿಕಿ, ವಿಕಿ, ಊಟ ಟೈಮ್ ಆಗೈತ್ ಬಾ, ಊಟ ಮಾಡ್ಬಾ. ಊಟ ಟೈಮ್ ಆಗೈತ್ ಬಾ, ಊಟ ಮಾಡ್ಬಾ.
ಇಲ್ಲ ನಂಗೆ ಇಲ್ಲ ಇಲ್ಲ ನಂಗೆ ಹಸು ಇಲ್ಲ, ನಾ ಒಳಗ ಊಟ ಮಾಡಲ್ಲ.
ಏ, ಮುಂಜಾನೆಯಿಂದ ಏನು ತಿಂದಿಲ್ಲ, ಇಡಿ ನೀರ್ ಕುಡಿ.
ನೀವ್ ಎಲ್ಲದ ನಿಮ್ ಪ್ಲೇಸ್ ಅಲ್ಲಿ ನಿಂತ್ ಬಿಡ್ರಿ ಈಗ ಹೋಗಿ.
ಹಾ ಹಾ, ಬೇಡ ಬೇಡ.
ವೆಂಕಟೇಶ್ ನಿಂದೈತ್ಲಾ?
ಆಟ ಹಚ್ಚನ ಊಟ ಮಾಡ ಅಂದ್ರ ಕುಂದ್ರಿ.
ಇವಾಗ
ನೆರೆ ಹೊರೆಯವ್ರ ಅಂತನ.
ಅಲ್ಲ ಅಲ್ಲ.
ಆಟ ಹಚ್ಚನ ಊಟ ಮಾಡಂದ್ರ ಮುಂಜಾನೆಯಿಂದ ಏನು ತಿಂದಿಲ್ಲ. ತಗೋ, ತಿನ್ನ.
ಅಮ್ಮ ಅನ್ನ ಸ್ವಲ್ಪ ನೆಕ್ಸ್ಟ್ ನೀನೇ ಹೋಗ್.
ಏನ್ರಿ ಸರೋಜಕ್ಕ, ಇವ್ನ ಶಾರದಕ್ಕನ್ ಮಗ್ನಿಗ್ ಆರಾಮಾಗೈತೇನ್ರಿ?
ಏನಂದ್ರಪ್ಪ ನನ್ಗೂ ಗೊತ್ತಿಲ್ರಿ. ನಾಟಿ ವೈದ್ಯರ್ಕ ತೋರ್ಸ್ಕೊಂಡ್ ಬಂದಾರತ್ತ, ಏನ್ ಮಾಡ್ಯಾರ ಅಂತ ಗೊತ್ತಿಲ್ರಿ. ಏನ್ ಮಾತಾಡತ್ತೀರಿ ಇಬ್ರು?
ನಿಮ್ ಮಗಂದ ಮಾತಾಡತ್ತಿ ನೋಡ್ರಿ.
ಅವಂಗ ಆರಾಮಾಗೈತ ಅನ್ನತೇವ್ರಿ, ನೋಡ್ಬೇಕ್ ಏನ್ ಮಾಡ್ಬೇಕ್, ತೋರ್ಸ್ಕೊಂಡ್ ಬಂದು ನಾವು.
ಹಿಂಗ ನಮ್ ಊರಾಗ ಒಬ್ನಿಗ್ ಹಂಗೆ ಆಗೇತ್ರಿ, ಬಾಳ್ ಸೀರಿಯಸ್ ಆಗೇತ್ರಿ. ಹಂಗೆಲ್ಲ ನಿರ್ಲಕ್ಷ್ಯ ಮಾಡ್ಬೇಡ್ರಿ.
ಮೊನ್ನೆ ಹಿಂಗೆ ಟಿವಿ ಒಳಗ್ ತೋರ್ಸಾತಿದ್ರಿ, ಯಾರೋ ಕಬಡ್ಡಿ ಆಟಗಾರ ಅಂತ ನೋಡ್ರಿ, ಸೋಲಂಕಿ ಅಂತ ಹೇಳಿ. ಹಿಂಗೆ ನಾಯಿ ಕಡ್ಸ್ತೈತಂತ ಸತ್ತಾನ್ರಿ. ಮೊದಲ್ ದವಾಖಾನಿ ತೋರ್ಸ್ಕೊಂಡ್ ಬರ್ರಿ. ಇವನು ನೀರ್ ಕುಡಿವಲ್ಲ, ನೀರ್ ನೋಡಿದ್ರ ಅಂಜಾತನ, ಊಟ ಮಾಡುವಲ್ರಿ. ನೋಡ್ಬೇಕ್ ಏನ್ ಮಾಡ್ಬೇಕು.
ಅದಕ್ಕ ರೀ ನಿರ್ಲಕ್ಷ್ಯ ಮಾಡ್ಬೇಡ್ರಿ, ಬೇಗನ ದವಾಖಾನಿ ಕರ್ಕೊಂಡೋಗ್ ತೋರಿಸ್ರಿ.
ಕರ್ಕೊಂಡ್ ಹೋಗ್ತೀವ್ರಿ ಇವತ್ತ್.
ಸರಿ ಬರ್ರಿ.
ಸರಿ.
ಹೋಗ್ ಹೋಗ್, ಇರ್ಲ, ಹೋಗ್ ಡೈರೆಕ್ಟ್ ಹೋಗ್, ಡೈರೆಕ್ಟ್.
ಏ, ಏನ್ ಮಾಡತ್ತಿ?
ಮ್ಯಾಗ್ ಹಿಡಿ ಮೈಕ್, ಮ್ಯಾಗ್ ಹಿಡಿ ವೆಂಕಟೇಶ್. ಹೇಳು ಹೇಳು, ಹೋಗ್.
ಮುಂದಿಡಿ, ಮಾತಾಡ ಮುಂದಿಡಿ.
ಏ, ಏನ್ ಮಾಡತ್ತಿ? ಎಲ್ಲದೊಂದು ವಿಕ್ಕಿ ಆರಾಮಾಯ್ತಲ್ಲ?
ಅಲ್ಲ, ನೀನು ಮನಿ ಮಠ ಐತೆ ಸ್ವಲ್ಪ. ಮುಂಜಾನೆ ಹೋದ್ರ ಸಂಜೆ ಬರ್ತಿ. ಒಬ್ಬ ಮಗ ಅದ, ನಾಯಿ ಕಡ್ಕೊಂಡ್ ಬಿದ್ದಾನ, ನೀರ್ ಕುಡಿವಲ್ಲ, ಊಟ ಮಾಡುವಲ್ಲ. ಅವ ಯಾವ ಕಬಡ್ಡಿ ಆಡೋ ಹಿಂಗ ಕಡ್ಕೊಂಡ್ ಸತ್ತಂತ. ನಾಳೆ ಒಂದ ಮಗಗ್ ಏನ್ರ ಆದ್ರ ಒಂದ್ ಈಟರ ಚಿಂತೆ ಐತಿ ನಿನಗ?
ಏನಾಗಲ್ಲ ನೋಡು ನಡಿ. ಏ ವಿಕ್ಕಿ, ಊಟ ಮಾಡಿದಿಲ್ಲ?
ಡಾಕ್ಟರ್ ಅಲ್ಲಿ ಹೋಗ್ ಕುಂದ್ರ, ನೀ ಕುಂದ್ರ. ಏನ್ ಸ್ವಲ್ಪ ಮುಂದ್ ತಗೋ ಸ್ನೇಹ, ಮುಂದ್ ತಗೋ ಸ್ನೇಹ.
ಕೊಟ್ಟಿಲ್ಲ ಅವ್ನಿಗೆ.
ನಾ ಕೊಟ್ಟಿದ್ದು ತಿಂದಿಲ್ಲ, ಒಗ್ದಾನ್ ನೋಡಲೆ.
ಆಯ್ತು, ಒಂದ್ ಕ್ಲೀನ್ ನೀರ ಕುಡಿ.
ಹ್ಮ್.
ನೀರ ಕುಡಿ ಸ್ವಲ್ಪ. ಏ, ವಾಲ ನಂಗೆ. ಏ, ವಾಲ, ವಾಲ. ಯಾಕೆ ಹಿಂಗ್ಯಾಕ್ ಮಾಡತ್ತಿ?
ನಡಿ, ಸರ್ಕಾರ ದವಾಖಾನಿಗ್ ಕರ್ಕೊಂಡ್ ಹೋಗೋಣ.
ಗಾಡಿ ಕರ್ಕೊಂಡ್ ಹೋಗು.
ಬಾ ವಿಕ್ಕಿ, ಹೋಗೋಣ. ಹೊರಗ್ ಹೋಗ್ಬ್ರಂ ಬಾ. ಇಲ್ಲೇ ಇಲ್ಲೇ ಹೊರಗ್ ಹೋಗ್ಬ್ರಂ ಬಾ.
ಹೊರಗಿಲ್ಲ.
ಇಲ್ಲೇ ಹೊರಗ್ ಹೋಗ್ಬ್ರಂ ಬಾ, ನಡಿ.
ಆಸ್ಪತ್ರೆಯ ಸನ್ನಿವೇಶ.
ನಮಸ್ಕಾರ ರೀ.
ನಮಸ್ಕಾರ ರೀ, ಬರ್ರಿ ಬರ್ರಿ. ಏನಾಗೈತಿ?
ನಮ್ಮ ಮಕ್ಕಳಿಗೆ ನಾಯಿ ಕಡೆ ನೋಡಿ.
ಎಲ್ಲಿ ಬರ್ತೈತ್ರಿ? ಯಾವಾಗ ಆಗೈತ್ರಿ ಇದು? 3 ದಿವಸ ಆತ್ರಿ ಆಗಿ. ಮತ್ತ್ ಅವತ್ತೇ ಕರ್ಕೊಂಡ್ ಬರ್ಬೇಕಿಲ್ರಿ ನೀವು? ಇವ್ರ ಅಪ್ಪಾರಿಗೆ ಯಾರೋ ನಾಟಿ ವೈದ್ಯರು ಗೊತ್ತಿದ್ರಂತ್ರಿ, ಕಡಿಮೆ ಆಗ್ತದ ಅಂತ ಕರ್ಕೊಂಡ್ ಹೋಗ್ಯಾವ್ರಿ, ಕಡಿಮೆನೇ ಆಗಿಲ್ಲ ಅದು. ಮತ್ತೇನ್ರಿ, ನೀರ್ ನೋಡಿದ್ರ ನೀರ್ ನೋಡಿದ್ರ ಅಂಜಾತನ, ಊಟ ಮಾಡುವಲ್ಲ, ನೀರು ಕುಡ್ದಿಲ್ರಿ ಅವ 2-3 ದಿವಸ ಆಯ್ತು.
ಊಟ
ನೀವು ಬಾಳ ನಿರ್ಲಕ್ಷ್ಯ ಮಾಡಿರಿ. ಇದು ನಿಮ್ ಮಗು ಕಡ್ದಿದ್ದು ಸಾದಾ ನಾಯಿ ಅಲ್ರಿ ಇದು. ಅದು ನಿಮ್ ಮಗು ಕಡ್ದಿದ್ದು ನಾಯಿ ಹುಚ್ಚಿಡ್ದಿದ್ ನಾಯಿ ಐತಿ. ಅದ್ರಿಂದ ಏನಾಗ್ತೈತಿ, ರೇಬೀಸ್ ಅನ್ನೋ ಒಂದ್ ರೋಗ ಎಲ್ಲಾ ಕಡೆನೂ ಸ್ಪ್ರೆಡ್ ಆಗ್ತೈತಿ. ಹುಚ್ಚು ನಾಯಿ ಕಡಿದ್ರಿಂದ, ಹುಚ್ಚು ನಾಯಿ ಕಡಿದ್ರಿಂದ ರೇಬೀಸ್ ಅನ್ನೋ ರೋಗ ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತ.
ಅವ್ರೆಲ್ಲಿದ್ದಾರೆ
ನಿಮ್ ನಾಯಿ ಮಗು ಕಡ್ದಿರೋದು ಕೂಡ ಅದೇ ನಾಯಿ ಐತಿ.
ಅವ್ರಿಬ್ರು
ಈಗ ಅದು ನೀವು 3 ದಿನದಿಂದ ಕರ್ಕೊಂಡ್ ಬರ್ಲಾರ್ದ ಅದು ಬಹಳ ಸಿವಿಯರ್ ಆಗ್ಬಿಟ್ಟೈತಿ ಇವಾಗ ಕಂಡೀಷನ್. ಅದ್ರಾಗ ಇವಾಗ ಸಿಂಪ್ಟಮ್ಸ್ ಎಲ್ಲ ತೋರ್ಸಾಕತ್ತ ಅಂತಂದ್ರೆ ನೀವು ಒಂದೇ ದಿನನೇ ಕರ್ಕೊಂಡ್ ಬರ್ಬೇಕಾಗಿತ್ತು. ಅಂದ್ರೆ ತಕ್ಷಣನೇ ನಾವು ಟಿಟಿ ಇಂಜೆಕ್ಷನ್ ಹಾಕ್ತಿದ್ವಿ. ಅವು ಟಿಟಿ ಇಂಜೆಕ್ಷನ್ 5 ಡೋಸ್ ಇರುತ್ತೆ ಯಾವಾಗ್ಲೂ. ಅಂದ್ರೆ 24 ಗಂಟೆ ಒಳಗನೆ ಒಂದನೇ ಡೋಸ್ ಹಾಕೋದಿರುತ್ತೆ, ಮೂರನೇ ದಿನ ಎರಡನೇ ಡೋಸ್ ಇರುತ್ತೆ, ಹಂಗೆ ಏಳನೇ ದಿನ ನಾಲ್ಕು ಇರುತ್ತೆ, 14ನೇ ದಿನ ಮತ್ತೆ 28ನೇ ದಿನ ನಾಲ್ಕನೇದು ಮತ್ತೆ ಐದನೇ ಡೋಸು ಹಾಕೋದಿರುತ್ತೆ. ನೀವು ಇವಾಗ ಬಹಳ ನಿರ್ಲಕ್ಷ್ಯ ಮಾಡಿದ್ರಿಂದ ನಾವು ಏನು ಮಾಡಕ್ಕಾಗಲ್ಲ. ಸಿಂಪ್ಟಮ್ಸ್ ಕಡಿಮೆ ಮಾಡ್ಬೋದು, ಆದ್ರೆ ಪೂರ್ತಿ ಗುಣ ಆಗ್ತಾರ ಅಂತ ಹೇಳಕ್ ಆಗಲ್ಲ.
ಒಬ್ಬ ಮಗ ಅದಾನ್ರಿ, ಏನ್ರಿ ಮಾಡ್ರಿ, ಉಳಿಸ್ಕೊಡ್ರಿ. ಇವಾಗ ಬಾಳ ಲೇಟ್ ಆಗೈತಿ, ಏನು ಮಾಡಕ್ ಆಗಂಗಿಲ್ಲ. ನಿಮ್ ನಿರ್ಲಕ್ಷ್ಯತೆಯಿಂದ ಆ ಹುಡುಗನ್ಗೆ ಪ್ರಾಣಕ್ಕೆ ಅಪಾಯ ಆಗೈತಿ.
ನೋಡ್ರಿ, ಎಷ್ಟೇ ದುಡ್ಡು ಖರ್ಚಾಗ್ಲಿ, ನಮ್ಮ ಮಗ ಆರಾಮಾಗಿ.
ಇಲ್ಲ, ಇವಾಗ ಹುಡುಗ ಸಣ್ಣವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರತ್ತ. ಮತ್ತೆ ಟಿಟಿ ಇಂಜೆಕ್ಷನ್ ಕೂಡ ಇವಾಗ ಒಂದು ಕೂಡ ಹಾಕಿಲ್ಲಲ್ಲ, ಏನು ಮಾಡಕ್ ಆಗಂಗಿಲ್ಲ. ಸಿಂಪ್ಟಮ್ಸ್ ಮಾತ್ರ ಕಡಿಮೆ ಮಾಡ್ಬೋದು, ಆದ್ರೆ ಪೂರ್ತಿ ಗುಣ ಆಗುತ್ತಿಲ್ಲ ಹೇಳಕ್ ಆಗಲ್ಲ.
ಅಲ್ಲ, ಕಡ್ದು 3 ದಿನ ಆಗೈತಿ, ವ್ಯಾಕ್ಸಿನ್ ಏನ್ ಕೊಡಕ್ಕಲ್ಲ ನಿಮ್ಗೆ?
ಇಲ್ಲ, ಇವಾಗ ಏನು ಮಾಡಕ್ ಆಗಂಗಿಲ್ಲ. I am very sorry, ಇವಾಗ ಏನು ಮಾಡಕ್ ಆಗಂಗಿಲ್ಲ.
ಮನಿಗ್ ಹೋರಿ ಎಲ್ಲಾರು. ಪ್ಲೇಸ್ ಹೋಗೋರಿ ಅರ್ಧ. ರಿಪೀಟ್ ಮಾಡಿ.
ಕಾಯಿಲೆ ಆಗಿರೋದ್ರಿಂದ ಅದು ಹುಚ್ಚು ನಾಯಿ ಕಡಿಯೋದ್ರಿಂದ ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತೆ. ಮತ್ತೆ ರೇಬಿಸ್ ಕಚ್ಚಿದ ತಕ್ಷಣನೇ, ಕಚ್ಚಿದ ದಿನಾನೇ ಟಿಟಿ ಇಂಜೆಕ್ಷನ್ ಅನ್ನ ಹಾಕಿಸ್ಬೇಕು. ಕೂಡಲೇ ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕು. ಟಿಟಿ ಇಂಜೆಕ್ಷನ್ಸ್ ಗಳು ಟೋಟಲ್ ಆಗಿ 5 ಇಂಜೆಕ್ಷನ್, 5 ಡೋಸ್ ಅನ್ನು ಕೊಡ್ತೀವಿ ನಾವು. 24 ನಾಯಿ ಕಚ್ಚಿದ 24 ಗಂಟೆಗಳಲ್ಲಿ ಫಸ್ಟ್ ಡೋಸ್ ಇರುತ್ತೆ. ಹಾಗೆ ಮೂರನೇ ದಿನ ಎರಡನೇ ಡೋಸ್ ಇರುತ್ತೆ. ಹಾಗೆ ನಾಲ್ಕನೇ ದಿನ, ಏಳನೇ ದಿನ ಮೂರನೇ ಡೋಸ್ ಇರುತ್ತೆ. ಹಾಗೆ 14 ಮತ್ತು 28ನೇ ದಿನ ನಾಲ್ಕನೇ ಮತ್ತು ಐದನೇ ಡೋಸ್ ಕೊಡಲಾಗುತ್ತದೆ. ಇದನ್ನು ಕೊಟ್ಟ ನಂತರ ಮಗುವಿಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗುವುದಿಲ್ಲ ಹಾಗೂ ಬೇಗನೆ ಗುಣಮುಖರಾಗುತ್ತಾರೆ. ಇದನ್ನು ನಿರ್ಲಕ್ಷಿಸದೆ ಎಲ್ಲರೂ ಕೂಡಲೇ ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸಿ.
ತಂದೆ ತಾಯಿಗಳ ನಿರ್ಲಕ್ಷ್ಯತೆಯಿಂದ ತಮ್ಮ ಮಗನನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ರೇಬಿಸ್ ಒಂದು ಸಾಂಕ್ರಾಮಿಕ ರೋಗ. ಇದು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುತ್ತದೆ. ವಿಶೇಷವಾಗಿ ಹುಚ್ಚು ನಾಯಿಗಳಿಂದ ಮನುಷ್ಯರಿಗೆ ಹರಡುತ್ತದೆ. ರೇಬಿಸ್ ಹರಡುವುದು ಹುಚ್ಚು ನಾಯಿ ಕಚ್ಚಿದಾಗ. ಹುಚ್ಚು ನಾಯಿಯ ಲಕ್ಷಣಗಳು: ಪ್ರಾಣಿಗಳ ನಡವಳಿಕೆಯಲ್ಲಿ ವ್ಯತ್ಯಾಸ, ಗುರಿ ಇಲ್ಲದೆ ಓಡುವುದು, ಪ್ರಚೋದನೆ ಇಲ್ಲದೆ ಕಚ್ಚುವುದು, ಅತಿಯಾಗಿ ಜೊಲ್ಲು ಸೋರಿಸುವುದು, ಆಹಾರವನ್ನು ತಿನ್ನದೇ ಇರುವುದು, ಅಸಾಮಾನ್ಯ ವಸ್ತುಗಳು, ಕಲ್ಲು, ಪೇಪರ್, ಲೋಹದ ಪದಾರ್ಥಗಳನ್ನು ಕಚ್ಚುವುದು. ಹಾಗಾದರೆ ಹುಚ್ಚು ನಾಯಿ ಕಚ್ಚಿದರೆ ಮಾಡಬೇಕಾದ ಮುಖ್ಯ ಕ್ರಮಗಳು ಏನು?
ಹುಚ್ಚುನಾಯಿ ಕಚ್ಚಿದರೆ ಮಾಡಬೇಕಾದ ಮುಖ್ಯವಾದ ಕ್ರಮಗಳು: ಹರಿಯುತ್ತಿರುವ ಶುದ್ಧವಾದ ನೀರಿನಲ್ಲಿ ಗಾಯವನ್ನ 15ರಿಂದ 20 ನಿಮಿಷಗಳವರೆಗೆ ಸ್ವಚ್ಛವಾಗಿ ತೊಳೆಯಬೇಕು. ಸಾಮಾನ್ಯವಾಗಿ ಸಿಗುವಂತಹ ನಂಜುನಾಶಕಗಳಾದ ಡೆಟಾಲ್, ಸ್ಯಾವಿನಾಲ್ ನಿಂದ ಸ್ವಚ್ಛಗೊಳಿಸಬೇಕು. ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಹೋಗಬೇಕು. ವೈದ್ಯರ ಸಲಹೆಯಂತೆ ಚುಚ್ಚುಮದ್ದುಗಳನ್ನ ಸಂಪೂರ್ಣ ಕೋರ್ಸ್ನೊಂದಿಗೆ ಮುಗಿಸಬೇಕು. ಮಕ್ಕಳಿಗೆ ನಾಯಿ ಕಚ್ಚಿದರೆ ಹಿರಿಯರಿಗೆ ತಿಳಿಸುವಂತೆ ಹೇಳಬೇಕು.
ಹುಚ್ಚು ನಾಯಿ ಕಚ್ಚಿದಾಗ ಮಾಡಲೇಬಾರದ ಕ್ರಮಗಳು: ಗಾಯಕ್ಕೆ ಬ್ಯಾಂಡೇಜ್ ಅನ್ನು ಮಾಡಬಾರದು, ಗಾಯಕ್ಕೆ ಹೊಲಿಗೆಯನ್ನು ಹಾಕಬಾರದು, ಗಾಯಕ್ಕೆ ಅರಿಶಿಣ, ಬೇವಿನ ರಸ, ನಿಂಬೆ, ಕಾಫಿ ರಸ, ಇತರೆ ಉರಿ ಉಂಟು ಮಾಡುವ ಪದಾರ್ಥಗಳನ್ನು ಲೇಪಿಸಲೇಬಾರದು. ವಿಶೇಷವಾಗಿ ಮೂಢನಂಬಿಕೆಗೆ ಒಳಗಾಗಲೇಬಾರದು. ರೇಬಿಸ್ ಕಚ್ಚಿದಾಗ ಪಡೆದುಕೊಳ್ಳುವ ಚಿಕಿತ್ಸೆ.
रेबीज हा एक प्राणघातक रोग आहे. हा एक प्राणघातक रोग असल्यामुळे त्याच्याकडे दुर्लक्ष न करता सर्वांनी आपल्या जवळच्या दवाखान्यामध्ये जाऊन त्याच्यावरती योग्य ते उपचार करून घेणे हे गरजेचे आहे. ज्या जागेवरती कुत्र्याने चावा घेतलेला आहे ती जागा स्वच्छ धुवून तेथे योग्य ते उपचार करून घेणे गरजेचे आहे. त्याचबरोबर टीटीचे इंजेक्शन देखील घ्यावे.
कुत्रा चावल्यानंतर वॅक्सिनेशन घेणे हे एक अतिशय महत्वाची गोष्ट आहे. वॅक्सिनेशन हे एकूण 5 डोस मध्ये असते. त्यामध्ये पहिला डोस हा कुत्रा चावला त्या दिवसाच्या 24 तासाच्या आतमध्ये घ्यावा. दुसरा डोस हा तिसऱ्या दिवशी घ्यावा. तिसरा डोस हा 7व्या दिवशी, चौथा डोस हा 14व्या दिवशी आणि पाचवा डोस हा 28व्या दिवशी घ्यावा. हे वॅक्सिनेशनचे 5ही डोस घेऊन प्रत्येकाने आपल्याला रेबीज होणार तर नाही ना ह्याची काळजी घेणे अतिशय महत्वाचे आहे.
रेबीज एक जानलेवा बीमारी है, इसीलिए नजदीकी अस्पताल में जाकर उसका उपचार करना बहुत जरूरी है। रेबीज के टोटल 5 वैक्सीनेशन होते हैं। पहला वैक्सीनेशन इस अगर आवारा कुत्ते ने जिस दिन काटा है उसके 24 घंटे के अंदर अंदर आपको पहला डोज लेना होता है। सेकेंड डोज आपको तीसरे दिन लेना होता है, तीसरा डोज आपको 7वें दिन लेना होता है और चौथा डोज आपको 14वें दिन लेना होता है और आखिरी यानी पांचवा डोज आपको 28वें दिन लेना होता है। इतना होने के बाद आपको इसका ध्यान रखना है कि आगे रेबीज ना हो।
ರೇಬೀಸ್ ಮುಕ್ತ ಜಗತ್ತು ನಮ್ಮೆಲ್ಲರ ಕನಸು. ಹಾಗಾದರೆ ನೆನಪಿನಲ್ಲಿಡಬೇಕಾದ ಅಂಶಗಳು ಏನೆಂದರೆ, ರೇಬೀಸ್ ರೋಗದ ಲಕ್ಷಣವನ್ನ ಚೆನ್ನಾಗಿ ಅರಿಯಬೇಕು. ರೇಬೀಸ್ ರೋಗವು ಚುಚ್ಚುಮದ್ದಿನಿಂದ ನಿವಾರಿಸುವ ರೋಗವೆಂದು ಸಾಬೀತಾಗಿದೆ. ಪಶು ವೈದ್ಯರ ಸಲಹೆಯಿಂದ ನಾಯಿಗಳನ್ನ ದತ್ತು ತೆಗೆದುಕೊಳ್ಳಿ, ಹಾಗೆ ದತ್ತು ತೆಗೆದುಕೊಳ್ಳುವುದನ್ನ ಪ್ರೋತ್ಸಾಹಿಸಿ. ಕಸೆ ವಿಲೇವಾರಿಯನ್ನ ಎಲ್ಲೆಂದರಲ್ಲಿ ಎಸೆಯಬೇಡಿ, ಸರಿಯಾಗಿ ವಿಲೇವಾರಿ ಮಾಡಿ.
ಯಾವುದೇ ಅಪರಿಚಿತ ಸಾಕು ಪ್ರಾಣಿಗಳನ್ನು ಮನೆಗೆ ತರಬೇಡಿ ಹಾಗೂ ಅವುಗಳನ್ನು ಮನೆಗೆ ತರುವ ಮೊದಲು ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿ. ರೇಬಿಸ್ ರೋಗದ ಅಂಜಿಕೆ ಉಳ್ಳಂತ ವ್ಯಕ್ತಿಗಳು ರೋಗ ನಿರೋಧಕವನ್ನು ತೆಗೆದುಕೊಳ್ಳಿ.
ನಾಯಿಗಳನ್ನ ಅಂದ್ರೆ ಪ್ರಾಣಿಗಳನ್ನ ಪ್ರೀತಿಸಿ, ಆದರೆ ಜಾಗರೂಕರಾಗಿರಿ. ಸಾಕು ಪ್ರಾಣಿಗಳ ಮಾಲಕರಿಗೆ ಮಾರ್ಗಸೂಚಿಗಳು: ಮನೆಯ ಹೊರಗೆ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಸಾಕು ಪ್ರಾಣಿಗಳ ಕತ್ತಿಗೆ ಕಟ್ಟಿದ ಪಟ್ಟಿಯನ್ನ ಸರಿಯಾಗಿ ಹಿಡಿತದಲ್ಲಿಡಬೇಕು. ಮನೆಯ ಹೊರಗೆ ಅಥವಾ ಸಾರ್ವಜನಿಕ ಸ್ಥಳಗಳಾದ ರಸ್ತೆ, ಉದ್ಯಾನ ಮುಂತಾದ ಸ್ಥಳಗಳಲ್ಲಿ ಮಲ ವಿಸರ್ಜನೆ ಮಾಡಿದರೆ ಅದನ್ನ ಸ್ವಚ್ಛಗೊಳಿಸಬೇಕು. ರೇಬೀಸ್ ಒಟ್ಟಾರೆ ಹೋರಾಡೋಣ.
ರೇಬಿಸ್ ವಿರುದ್ಧ ಒಟ್ಟಾಗಿ ಹೋರಾಡೋಣ. ಇದು ಚುಚ್ಚುಮದ್ದಿನಿಂದ ತಡೆಗಟ್ಟಬಹುದಾದ ರೋಗ.
ಇದು ಚುಚ್ಚುಮದ್ದಿನ ತಡೆಗಟ್ಟಬಹುದಾದ
ರೇಬಿಸ್ ಮುಕ್ತ ಜಗತ್ತು
ನಮ್ಮೆಲ್ಲರ ಕನಸು.
ರೇಬಿಸ್ ಮುಕ್ತ ಜಗತ್ತು
ನಮ್ಮೆಲ್ಲರ ಕನಸು.
ರೇಬಿಸ್ ಮುಕ್ತ ಜಗತ್ತು
ನಮ್ಮೆಲ್ಲರ ಕನಸು.
ರೇಬಿಸ್ ಬಗ್ಗೆ ಅರಿವು ಮೂಡಿಸಿ.
ಸಮಾಜವನ್ನ ರಕ್ಷಿಸಿ.
ರೇಬಿಸ್ ಬಗ್ಗೆ ಅರಿವು ಮೂಡಿಸಿ.
ಸಮಾಜವನ್ನು ರಕ್ಷಿಸಿ.
ನಾಯಿಯ ಸ್ನೇಹ ಒಳ್ಳೆಯದು,
ಆದರೆ ಎಚ್ಚರ ಅಗತ್ಯ.
ನಾಯಿಯ ಸ್ನೇಹ ಒಳ್ಳೆಯದು,
ಆದರೆ ಎಚ್ಚರಿಕೆ ಅಗತ್ಯ.
ನಾಯಿ ಕಚ್ಚಿದರೆ
ತಕ್ಷಣ ಚಿಕಿತ್ಸೆ ಪಡೆಯಿರಿ.
ನಾಯಿ ಕಚ್ಚಿದರೆ
ತಕ್ಷಣ ಚಿಕಿತ್ಸೆ ಪಡೆಯಿರಿ.
ನಾಯಿಗಳಿಗೆ ಲಸಿಕೆ ಹಾಕಿ.
ರೇಬಿಸ್ ದೂರ ಓಡಿಸಿ.
ನಾಯಿಗಳಿಗೆ ಲಸಿಕೆ ಹಾಕಿ.
ರೇಬಿಸ್ ದೂರ ಓಡಿಸಿ.
ರೇಬಿಸ್ ಮುಕ್ತ ಜಗತ್ತು
ನಮ್ಮೆಲ್ಲರ ಕನಸು.
ರೇಬಿಸ್ ಮುಕ್ತ ಜಗತ್ತು.
ನಮ್ಮೆಲ್ಲರ ಕನಸು. ಧನ್ಯವಾದ.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಮ್ಮ BLDಯ AVS Ayurveda ಮಹಾವಿದ್ಯಾಲಯದ ಅಗದತಂತ್ರ ವಿಭಾಗದಿಂದ ಎರಡನೇ ವರ್ಷದ BMS ವಿದ್ಯಾರ್ಥಿಗಳು ಇವತ್ತಿನ ದಿವಸ ರೇಬಿಸ್ ದಿನದ ಪ್ರಯುಕ್ತ ಮಾಹಿತಿಯನ್ನ ಜನಸಾಮಾನ್ಯರಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಆ ರ್ಯಾಲಿ ತರ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ಅವರು ನಡೆಸಿಕೊಟ್ಟಿದ್ದಾರೆ. ಒಂದು ಕಿರುನಾಟಕವನ್ನು ಆಡೋದ್ರ ಮೂಲಕವಾಗಿ ಜನರ ಮನಸ್ಸಿನಲ್ಲಿ ನಾಯಿ ಕಚ್ಚಿದಾಗ ಅಲಕ್ಷ್ಯ ವಹಿಸಬಾರದು ಮತ್ತು ಅದಕ್ಕೆ ತಕ್ಕಂತ ಚುಚ್ಚುಮದ್ದುಗಳು ಲಭ್ಯವಿರುವ ಕಾರಣ ಅವುಗಳ ಸಮರ್ಪಕ ಚುಚ್ಚುಮದ್ದು ತೆಗೆದುಕೊಳ್ಳುವುದರ ಮೂಲಕ ಮುಂಬರ್ತಕ್ಕಂತ ಬಹು ಉಗ್ರರೂಪಿಯಾದಂತಹ ಈ ರೇಬಿಸ್ ರೋಗವನ್ನ ತಡೆಗಟ್ಟುವಲ್ಲಿ ಜನಸಾಮಾನ್ಯರಿಗೆ ಅರ್ಥವಾಗುವುದು, ಅವರನ್ನ ಮನಗಟ್ಟುವಂತೆ ಮಾಡುವುದು ನಮ್ಮೆಲ್ಲರ ವೈದ್ಯ ವಿದ್ಯಾರ್ಥಿಗಳ ಆದ್ಯ ಕರ್ತವ್ಯ. ಆದ್ದರಿಂದ ಈ ನಿಟ್ಟಿನಲ್ಲಿ ನಡೆದಕ್ಕಂತ ಈ ಕಿರುನಾಟಕ ಈ ಒಂದು DC office ಸುತ್ತಮುತ್ತಲಿನ ಭಾಗದಲ್ಲಿ ಜನಸಮೂಹವನ್ನ ನಾವು ಟಾರ್ಗೆಟ್ ಮಾಡಿಕೊಂಡು ಜನರಿಗೆ ಇದರ ಬಗ್ಗೆ ತಿಳುವಳಿಕೆ ಕೊಡುವಲ್ಲಿ ನಾವು ಮಹತ್ತರ ಪಾತ್ರವನ್ನ ವಹಿಸಿದ್ವಿ. ಈ ಮೂಲಕವಾಗಿ ಜನರಿಗೆ ಇದರ ವಿಷಯ ಮುಟ್ಟದಲ್ಲಿ ನಮ್ಮ ಒಂದು ಈ ಕಿರು ಪ್ರಯತ್ನ ಸಮರ್ಪಕವಾಗಿ ಆಗುತ್ತೆ ಅಂತ ಹೇಳಿ ನಮ್ಮೆಲ್ಲರ ಆಶಯ. ಇದಕ್ಕೆ ಕಾರಣೀಭೂತವಾದ ಎರಡನೇ ವರ್ಷದ ಎಲ್ಲ ವಿದ್ಯಾರ್ಥಿಗಳನ್ನ ಹಾಗೂ ಅಗತಂತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಸನ್ಮಿತ್ರ ಸಹೋದ್ಯೋಗಿಗಳನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಎರಡನೇ ವರ್ಷದ ವಿದ್ಯಾರ್ಥಿಗಳು, ಹಿರಿಯ ಮತ್ತು ಕಿರಿಯ ವಿದ್ಯಾರ್ಥಿಗಳು ಹಾಗೂ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು ಕೂಡ ಪಾಲ್ಗೊಂಡಿರುವುದು ಸಂತೋಷ ತಂದಿದೆ. ಈ ಮೂಲಕವಾಗಿ ರೇಬೀಸ್ ಬಗ್ಗೆ ಇರತಕ್ಕಂಥ ಅಪನಂಬಿಕೆಗಳು ಹಾಗೂ ಅದರ ಪೂರ್ಣವಾದ ಜ್ಞಾನ ಜನಸಾಮಾನ್ಯರಿಗೆ ಮುಟ್ಟುವಲ್ಲಿ ಸಹಕಾರಿ ಆಯ್ತು ಅಂತ ಹೇಳಿ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತೇನೆ. ಡಾಕ್ಟರ್ ಅಶೋಕ್ ಪಾಟೀಲ್, ಪ್ರಾಂಶುಪಾಲರು, AVS Ayurveda Mahavidyalaya, Vijayapura.
Sir, Bhimraj ಜೊತೆ ಮಾಡಿದ ಧನ್ಯವಾದ.